ದೇಶದಲ್ಲಿ ಚುನಾವಣಾ ಆಯೋಗದ ವಿರುದ್ಧ ಆಕ್ರೋಶ ಮುಖ್ಯ ಚುನಾವಣಾ ಆಯುಕ್ತರ ಕಡೆಗೆ ತಿರುಗ್ತಾ ಇದೆಯಾ? ಮಮತಾ ಬ್ಯಾನರ್ಜಿ ಅವರು SIR ವಿರೋಧಿಸಿ ಆಯೋಗಕ್ಕೆ ಬರೆಯದೆ ನೇರವಾಗಿ ಜ್ಞಾನೇಶ್ ಕುಮಾರ್ ಅವರನ್ನೇ ಯಾಕೆ ಉದ್ದೇಶಿಸಿ ಬರೆದಿದ್ದಾರೆ? ಇದು ವಿಪಕ್ಷಗಳು ಮತ್ತು ಜ್ಞಾನೇಶ್ ಕುಮಾರ್ ನಡುವಿನ ವೈಯಕ್ತಿಕ ಕದನವಾಗಿ ಬದಲಾಗ್ತಾ ಇದೆಯಾ? SIR ವಿರುದ್ಧ ಬೇರೆ ಬೇರೆ ಬಗೆಯ ಕಳವಳಗಳು ವ್ಯಕ್ತವಾಗ್ತಿವೆ. ಕಳೆದ ಹಲವಾರು ದಿನಗಳಿಂದ ಪಶ್ಚಿಮ ಬಂಗಾಳವಂತೂ ವಿವಿಧ ವರದಿಗಳಿಗೆ ಸಾಕ್ಷಿಯಾಗ್ತಾ ಇದೆ. SIR ಕಾರಣಕ್ಕಾಗಿ ಅನೇಕ ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ಹೇಳುವ ಪಟ್ಟಿಗಳನ್ನ ತೃಣಮೂಲ ಕಾಂಗ್ರೆಸ್ ಹಂಚಿಕೊಳ್ತಾ ಇದೆ. ಪಶ್ಚಿಮ ಬಂಗಾಳದಿಂದ ಮಾತ್ರವಲ್ಲದೆ ಕೇರಳ ಮತ್ತು ರಾಜಸ್ಥಾನದಿಂದಲೂ ಇದೇ ರೀತಿಯ ವರದಿಗಳು ಬರ್ತಿವೆ. ಅಲ್ಲಿ ಸರ್ಕಾರಿ ನೌಕರರು ಬಿಎಲ್ಒ ಆಗಿ ಎದುರಿಸಿದ ಒತ್ತಡದಿಂದಾಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಮಮತಾ ಬ್ಯಾನರ್ಜಿ ಅವರು ಮೊದಲ ಬಾರಿಗೆ ಜ್ಞಾನೇಶ್ ಕುಮಾರ್ ಅವರ ಹೆಸರನ್ನ ಉಲ್ಲೇಖಿಸಿದ್ದಾರೆ. ಮಮತಾ ಬ್ಯಾನರ್ಜಿ ಮತ್ತು ಅವರ ಪಕ್ಷ ಪಶ್ಚಿಮ ಬಂಗಾಳದಲ್ಲಿ SIR ವಿರುದ್ಧ ನಿರಂತರವಾಗಿ ಮಾತನಾಡ್ತಾ ಬಂದಿರೋದನ್ನ ಗಮನಿಸಬೇಕು. ಮಮತಾ ಬ್ಯಾನರ್ಜಿ ದೀರ್ಘ ಪತ್ರ ಬರೆದಿದ್ದಾರೆ. ಈ ಪತ್ರವನ್ನು ಅವರು ಚುನಾವಣಾ ಆಯೋಗಕ್ಕೆ ಬರೆಯದೆ ಜ್ಞಾನೇಶ್ ಕುಮಾರ್ ಅವರನ್ನೇ ಉದ್ದೇಶಿಸಿ ಬರೆದಿದ್ದಾರೆ. ಈ ಪತ್ರದಲ್ಲಿ ಮಮತಾ ಬ್ಯಾನರ್ಜಿ SIR ಬಹಳ ಅಪಾಯಕಾರಿ ಮತ್ತು ಅಮಾನವೀಯ ಅಂತ ವಿವರಿಸಿದ್ದಾರೆ. ಹಿಂದೆ 3 ವರ್ಷಗಳನ್ನ ತೆಗೆದುಕೊಂಡ ಕೆಲಸ ಈಗ ಬಲವಂತದ ಹೇರಿಕೆಯಿಂದಾಗಿ ಇಡೀ ವ್ಯವಸ್ಥೆಯನ್ನ ಕುಸಿದು ಹಾಕಿದೆ ಅಂತ ಹೇಳಿದ್ದಾರೆ. ಬೂತ್ ಮಟ್ಟದ ಅಧಿಕಾರಿಗಳು ತಮ್ಮ ಮಿತಿಗಳನ್ನ ಮೀರಿ ಕೆಲಸ ಮಾಡುವ ಒತ್ತಡ ಎದುರಿಸಬೇಕಾಗಿರುವ ಬಗ್ಗೆ ವಿವರಿಸಿದ್ದಾರೆ. SIR ಒತ್ತಡಕ್ಕೆ ಮಣಿದು ಅಂಗನವಾಡಿ ಕಾರ್ಯಕರ್ತೆಯೊಬ್ಬರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಮತ್ತು ಈಗಾಗಲೇ ಅನೇಕ ಜನ ಅದರಿಂದಾಗಿ ಪ್ರಾಣ ಕಳೆದುಕೊಂಡಿದ್ದಾರೆ ಅಂತ ಅವರು ಹೇಳಿದ್ದಾರೆ. ಮಮತಾ ಬ್ಯಾನರ್ಜಿ ಇಲ್ಲಿ ಉಲ್ಲೇಖಿಸಿರುವ ಇನ್ನೊಂದು ವಿಷಯ ಏನು ಅಂದ್ರೆ, ಬಂಗಾಳದಲ್ಲಿ ಭತ್ತ ಕೊಯ್ಲು ಮತ್ತು ಆಲೂಗಡ್ಡೆ ಬಿತ್ತನೆಯ ಸಮಯ ಇದಾಗಿದೆ. ಲಕ್ಷಾಂತರ ಕೃಷಿ ಕಾರ್ಮಿಕರು ಹೊಲಗೆಲಸಗಳಲ್ಲಿ ತೊಡಗಿದ್ದಾರೆ. ಅವರು ಈ ಹೊತ್ತಲ್ಲಿ ಹೇಗೆ ಕುಳಿತು ಫಾರ್ಮ್ಗಳನ್ನ ಭರ್ತಿ ಮಾಡ್ತಾರೆ ಅನ್ನೋ ಪ್ರಶ್ನೆ ಎತ್ತಿದ್ದಾರೆ. ಬಿಹಾರದ ವಿರೋಧ ಪಕ್ಷಗಳು ಇದೇ ರೀತಿಯ ವಾದಗಳನ್ನ ಮಂಡಿಸಿದ್ವು. ಬಿಹಾರದಲ್ಲಿ ಈಗ ಮಳೆಗಾಲ ಮತ್ತು ಪ್ರವಾಹ ತೀವ್ರವಾಗಿದೆ. ಅರ್ಧದಷ್ಟು ಜನರ ಮನೆಗಳು ಈಗಾಗಲೇ ಕೊಚ್ಚಿ ಹೋಗಿವೆ. ಅವರ ಮನೆಗಳನ್ನ ಉಳಿಸಲು ಸಾಧ್ಯವಾಗ್ತಿಲ್ಲ. ನೀವು ಅವರಿಂದ ದಾಖಲೆಗಳನ್ನ ಹೇಗೆ ಕೇಳ್ತಿದ್ದೀರಿ ಅನ್ನೋದು ಮಮತಾ ಬ್ಯಾನರ್ಜಿ ಅವರ ಪ್ರಶ್ನೆ. ತಪ್ಪಾದ ಅಥವಾ ಅಪೂರ್ಣ ನಮೂದಿಸುವಿಕೆ ಲಕ್ಷಾಂತರ ನಿಜವಾದ ಮತದಾರರ ಹೆಸರುಗಳನ್ನ ಅಳಿಸಲು ಕಾರಣ ಆಗಬಹುದು. ಬಿಎಲ್ಒಗಳು ಮತ್ತು ಸಾರ್ವಜನಿಕರ ಮೇಲೆ ಒತ್ತಡ ಹೇರುವುದು ಅಮಾನವೀಯವಾಗಿದ್ದು ಈ ಪ್ರಕ್ರಿಯೆಯನ್ನ ತಕ್ಷಣವೇ ನಿಲ್ಲಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಬಿಎಲ್ಒಗಳು ಒತ್ತಡ ಎದುರಿಸುತ್ತಿದ್ದಾರೆ ಅನ್ನೋದು ಪಶ್ಚಿಮ ಬಂಗಾಳದಿಂದ ಬರ್ತಿರುವ ಸುದ್ದಿ ಮಾತ್ರವಲ್ಲ, ಕೇರಳ, ತಮಿಳುನಾಡು, ರಾಜಸ್ಥಾನದಿಂದಲೂ ಇದೇ ರೀತಿಯ ವರದಿಗಳು ಬರ್ತಿವೆ. ಬಿಎಲ್ಒಗಳು ಚುನಾವಣಾ ಆಯೋಗದ ಕೆಲಸಕ್ಕೆ ಮಾತ್ರ ಸೀಮಿತವಲ್ಲ, ಅವರು ತಮ್ಮ ಸರ್ಕಾರಿ ನೌಕರಿಯ ಜವಾಬ್ದಾರಿಯನ್ನ ಪೂರೈಸಿ ನಂತರದ ಅವಧಿಯಲ್ಲಿ ಈ ಕೆಲಸ ಮಾಡಬೇಕಾಗಿದೆ. ರಜಾ ದಿನಗಳಲ್ಲೂ ಕೂಡ ಅವರು ಕೆಲಸ ಮಾಡಬೇಕಾಗಿದೆ. ಹಾಗಾಗಿ ಅವರ ಮೇಲೆ ತೀವ್ರ ಒತ್ತಡ ಇದೆ. ಇದನ್ನ ತಕ್ಷಣವೇ ನಿಲ್ಲಿಸಬೇಕು ಅಂತ ಒತ್ತಾಯಿಸಿ ಮಮತಾ ಬ್ಯಾನರ್ಜಿ ಪತ್ರ ಬರೆದಿದ್ದಾರೆ. ಮತ್ತವರು ಈ ಪತ್ರವನ್ನ ಆಯೋಗಕ್ಕೆ ಬರೆಯದೆ ಜ್ಞಾನೇಶ್ ಕುಮಾರ್ ಅವರನ್ನ ಉದ್ದೇಶಿಸಿ ಬರೆದಿದ್ದಾರೆ. ಈಗ ಜ್ಞಾನೇಶ್ ಕುಮಾರ್ ಪ್ರತಿಕ್ರಿಯಿಸಬೇಕಾಗತ್ತೆ. ಚುನಾವಣಾ ಆಯೋಗಕ್ಕೆ ಪತ್ರ ಬರೆದ್ರೆ ಚುನಾವಣಾ ಆಯೋಗ ಹೊಣೆಯಾಗಬೇಕಿತ್ತು. ಆದ್ರೆ ಜ್ಞಾನೇಶ್ ಕುಮಾರ್ ಯಾವಾಗ ಉತ್ತರಿಸ್ತಾರೆ ಅಂತ ತಿಳಿದಿಲ್ಲ. ಮತ್ತೊಂದ್ ಕಡೆ 27 ಲಕ್ಷ ಜನರ ಪ್ರತಿಭಟನೆಯ ವಿಚಾರ ಇದೆ. ಕಾಂಗ್ರೆಸ್ ಪಕ್ಷ ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ಬೃಹತ್ ರ್ಯಾಲಿಯನ್ನ ಆಯೋಜಿಸಲಿದೆ. ಈ ಮೂಲಕ ಕಾಂಗ್ರೆಸ್ ಪಕ್ಷ ಮತ್ತು ರಾಹುಲ್ ಗಾಂಧಿ ಚುನಾವಣಾ ಆಯೋಗದ ವಿರುದ್ಧ ಬೃಹತ್ ಸಾಮೂಹಿಕ ಆಂದೋಲನ ಪ್ರಾರಂಭಿಸಲು ಪ್ರಯತ್ನಿಸ್ತಾರೆ. ಆದರೆ ಅದಕ್ಕೂ ಮೊದಲು ದೇಶಾದ್ಯಂತ ವಿವಿಧ ರಾಜ್ಯಗಳ ಜನ ಈ ಬೃಹತ್ ರ್ಯಾಲಿಯನ್ನ ಬೆಂಬಲಿಸಲು ನೋಂದಾಯಿಸ್ತಾ ಇದ್ದಾರೆ. ಪಂಜಾಬ್ನ ನಾಯಕರು ಮತ್ತು ಕಾರ್ಯಕರ್ತರು ಉತ್ಸಾಹದಿಂದಿದ್ದು 27 ಲಕ್ಷ ಜನ ಫಾರ್ಮ್ಗಳಿಗೆ ಸಹಿ ಹಾಕಿದ್ದಾರೆ. ಪ್ರತಿ ರಾಜ್ಯಕ್ಕೂ ಒಂದು ಗುರಿಯನ್ನ ನಿಗದಿಪಡಿಸಲಾಗಿದೆ. ಪಂಜಾಬ್ ಸುಮಾರು 27 ಲಕ್ಷ ಫಾರ್ಮ್ಗಳನ್ನು ಸಲ್ಲಿಸಿದೆ. ಕಾಂಗ್ರೆಸ್, ಟಿಎಂಸಿ, ಎಂಕೆ ಸ್ಟಾಲಿನ್ ಅವರ ಪಕ್ಷವಾಗಿರುವ ಡಿಎಂಕೆ ಎಲ್ಲವೂ ಈಗಾಗಲೇ SIR ಅನ್ನ ವಿವಿಧ ರೀತಿಯಲ್ಲಿ ವಿರೋಧಿಸುತ್ತಿವೆ. ಚುನಾವಣಾ ಆಯೋಗ ತನ್ನ SIR ಪ್ರಕ್ರಿಯೆಯನ್ನ ಮುಂದುವರಿಸುತ್ತಿರುವಾಗಲೇ ಅದರ ವಿರುದ್ಧದ ಪ್ರತಿಭಟನೆಗಳು ಕೂಡ ನಡೀತಿವೆ. ಈ ವಿರೋಧ SIR ಪ್ರಕ್ರಿಯೆಯನ್ನ ನಿಲ್ಲಿಸಲು ಸಾಧ್ಯವಾಗುತ್ತಾ? ಇಲ್ಲಿಯವರೆಗೆ ಹಾಗಾಗುವಂತೆ ಕಾಣ್ತಾ ಇಲ್ಲ. ಆದರೆ ರಾಜಕೀಯ ಪಕ್ಷಗಳು ಈಗ ಚುನಾವಣಾ ಆಯೋಗದ ಬದಲಿಗೆ ಜ್ಞಾನೇಶ್ ಕುಮಾರ್ ಹೆಸರನ್ನ ಬಳಸ್ತಾ ಇರುವ ರೀತಿ ಆಸಕ್ತಿದಾಯಕವಾಗಿದೆ. ರಾಹುಲ್ ಗಾಂಧಿ ಈ ಹಿಂದೆ ಪತ್ರಿಕಾಗೋಷ್ಠಿ ನಡೆಸಿದಾಗ ಅವರು ಜ್ಞಾನೇಶ್ ಕುಮಾರ್ ಅವರ ಫೋಟೋವನ್ನ ಸ್ಪಷ್ಟವಾಗಿ ತೋರಿಸಿ ಅವರ ಹೆಸರನ್ನ ಉಲ್ಲೇಖಿಸಿದ್ರು. ಈಗ ಮಮತಾ ಬ್ಯಾನರ್ಜಿ ಜ್ಞಾನೇಶ್ ಕುಮಾರ್ ಅವರನ್ನ ಉಲ್ಲೇಖಿಸಿ ಪತ್ರ ಬರೆದಿದ್ದಾರೆ. ಇದು ರಾಜಕೀಯ ಪಕ್ಷಗಳು ಮತ್ತು ಜ್ಞಾನೇಶ್ ಕುಮಾರ್ ನಡುವೆ ಬಹಳ ವೈಯಕ್ತಿಕವಾಗ್ತಿರುವ ಯುದ್ಧವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.